ಅಲ್ಲ, ನೀವಿಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡ್ಬಿಟ್ರೆ ಬೇರೆಯವ್ರು ಬಂದು ಫೋಟೋ ತೆಗೆಸ್ಕೊಳ್ಳೋದು ಹೆಂಗೆ? ಹಾ?
ಅಯ್ಯೋ, ನಿಮ್ಮ ತಾತನ ಹೇಳಿದ್ದ.
ನಡೀರಿ ಆ ಕಡೆಗೆ ನಡೀರಿ. ನೆಂಟ್ರಿಗೆಲ್ಲ ಬಂದವ್ರು ಅಲ್ಲಿ ನಿಂತ್ಕೊಂಡವ್ರೆ, ಫೋಟೋ ತೆಗಿಸ್ಬೇಕು. ಇಬ್ರು ಬಂದು ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡ್ಬಿಟ್ಟವ್ರೆ. ಏಯ್, ನೀನ್ ಸುಮ್ಮನೆ ಅಲ್ಲಿ ನಿಂತ್ಕೊ. ಅಂಬುಜಿ, ನಡಿ ಆ ಕಡೆಗೆ, ನಡಿ ಆ ಕಡೆಗೆ. ನನ್ನ ಮಾತು ಕೇಳು. ಫೋಟೋ ತೆಗ್ಸಕ್ ಬಂದವ್ರಿಗೆಲ್ಲ ಅಡ್ಡ ಹಾಕಿದ್ ನೀವು. ಇರು, ತಾತನ್ ಕರ್ಕೊಂಬರ್ತೀನಿ ಇರು.
ಕರ್ಕೊಂಬ ಹೋಗು.
ಎಲ್ಲರೂ ನನ್ನ ಕೇಳ್ತಾರೆ ಜಾನಿ ಎಲ್ಲಿ, ಜಾನಿ ಎಲ್ಲಿ ಅಂತ. ಇಲ್ಲೇ ಇಡೀ ನಾನು.
ಎಲ್ಲರೂ ನನ್ನನ್ನು ಕೇಳ್ತಾ ಇದ್ರಿ, ಸಿಂಚು ಮದುವೆಗೆ ಬಂದಿಲ್ಲ ಬಂದಿಲ್ಲ ಅಂತ. ಈಗ ಬಂದಿದ್ದೀನಿ. ನನ್ನ ಜೊತೆ ಕೃಷ್ಣನ್ನು ಸಹ ಕರ್ಕೊಂಡ್ಬಂದಿದ್ದೀನಿ. ಹಾಗೆ ಒಂದು ಫೋಟೋ ಕ್ಲಿಕ್ ಮಾಡಿಬಿಡಿ. Thank you. ಎಲ್ಲರಿಗೂ ನಮಸ್ಕಾರ.
ನಮ್ದು ಒಂದು ಫೋಟೋ ಬಂದಿತ್ತು ಅಂಬುಜಿ.
ನಮ್ಮದು ಒಂದು ಫೋಟೋ ಬಂದ್ಬಿಡ್ತಾ?
ಹ್ಞೂ, ಬಂಬತ್ ಬಂಬತ್ತ. ನಾನು ಹೋಗಿ ಬೇಡ ಬಟ್ಟೆ ಹಾಕೊಂಬರ್ತೀನಿ ತಡಿ.
ಇವಾಗ ಹಾಕೊಂಡಿರೋದೇ ಚೆನ್ನಾಗೈತೆ ಬಿಡೆ.
ಏ, ಇನ್ನ ತನ್ನನ ಅತ್ತೆ. ಶಿವಪ್ಪ ತಾತನ ಇನ್ನ ಮೂರು ಬಟ್ಟೆ ತನ್ನಂತ.
ಓಹೋ, ಮೂರು ಜೊತೆ ತಂದಿರೋದಾ?
ಹ್ಞೂ.
ಹ್ಞೂ, ಸರಿ ಸರಿ, ಹಾಕೊಂಬೋಗು.
ಮತ್ತೆ ನಾನು ಬೇಡ ಬಟ್ಟೆ ಹಾಕೋಬತ್ತೆ.
ಏ ಅಂಬುಜಿ, ಗೌರಿ, ಏನೋ ಫೋಟೋಗಳು ತೆಗಿಯೋಕೆ ಜಾಗ ಸಾಲದಂತೆ ಈ ಕಡೆಗೆ ಬಂದ್ಬಿಟ್ರಮ್ಮ.
ಅಲ್ಲ, ನಾನು ನಿಂತ್ಕೊ ಅಂತ ಏನು ಕೇಳಿದ್ದ?
ಓ, ಏನೋ ಆಗಿದ್ದಾಗೋಯ್ತು. ಓ, ಇವಾಗೆಲ್ಲ ಹಿಂದಕ್ಕೆ ಬಂದ್ಬಿಟ್ರೆ. ಓ ಅಂಬುಜಿ, ದಾರಿ ಬಿಡು, ಆಮೇಲೆ ಬೇಕಾದ್ರೆ ನಿಂತ್ಕೊಳ್ಳಿ, ಬಂದವ್ರು ಬೈಕಂತಾರೆ.
ಏ, ಇಷ್ಟೆಲ್ಲ ರೆಡಿ ಆಗ್ಬಿಟ್ಟು ನೀನೇನಪ್ಪ?
ಏಯ್ ಹೋಗೋ. ಓಹ್, ಅಲ್ಲ, ಸರೋಜಮ್ಮನ್ ತಂದಿರೋ ಸೀರೆ ಉಟ್ಕೊಂಬಂತಿದ್ಯಾ ನೋಡಿ ನೀನು.
ಕೊಡ್ತೀನಿ, ಸುಮ್ಮನೆ ಇರು. ಹ್ಞೂ.
ಗೌರಿ, ಹೋಗು.
ಹ್ಞೂ ಸರಿ, ಇರು, ಒಂದು ಫೋಟೋ ತೆಗೆಸ್ಕೊಂಬಿಡ್ತೀನಿ. ಈ ಕಡೆಗೆ ಬಾ, ಈ ಕಡೆಗೆ ಬಾ. ಹ್ಞೂ, ನಾನು ದೊಡ್ಡನ್ರು, ನನ್ನ ಜೊತೆಗೆ ನೀವು ಫೋಟೋ ತೆಗೆಸ್ಕೊಬೇಕು. ನೋಡು, ನಾನು ಯಾವತ್ತೂ ಏನೂ ಕೇಳಿಲ್ಲ ನಿನ್ನನ್ನು, ಆಯ್ತಾ? ಅದು ಬೇಕು ಇದು ಬೇಕು ಅಂತ. ಇವತ್ತು ನೀನು ನನ್ನ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡೇಬೇಕು. ನೋಡು, ನೀನು ನನ್ನ ಜೊತೆಗೆ ಫೋಟೋ ತೆಗೆಸ್ಕೊಂಡ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇ ಇನ್ನ.
ಹಾಂ, ಒಂದು ಫೋಟೋ ತೆಗಿಯಪ್ಪ.
ಇಲ್ಲಿಗೆ ಮಾನವಾಗಿ ಬಂದ್ಬಿಡು.
ಹ್ಞೂ, ಬಂದೇ ಇರು, ಬಂದೇ ಇರು. ಹ್ಞೂ, ಸರಿ ಸರಿ. ಹ್ಞೂ, ಹಂಗೆ ಇಲ್ಲೊಂದು ತೆಗೆದು ಬಿಡಪ್ಪ. ಹ್ಞೂ, ಸರಿಯಪ್ಪ, ಸರಿ ಸರಿ. ಹ್ಞೂ, ನನ್ನ ಮೊಮ್ಮಕ್ಕಳ ಜೊತೆಗೆ ಒಂದು ತೆಗೆದು ಬಿಡಪ್ಪ. ಏಯ್, ಈಗ ನೀವಿಬ್ರು ನಡೀರಿ, ಫೋಟೋಗಳು ತೆಗೆಸ್ಕೊಳಕ್ ಬರೋರು ಬರಲಿ, ನಡೀರಿ ನಡೀರಿ ಆ ಕಡೆಗೆ. ಪಂಡಿತ್ರೆ, ಪಟೇಲ್ರೆ, ಬರ್ಬೇಕು ಬರ್ಬೇಕು. ಹ್ಞೂ, ನಮ್ದೊಂದು. ಹ್ಞೂ, ನಮ್ಮ ದೋಸ್ತುಗಳ ಗುಂಪಪ್ಪ, ಒಂದು ಫೋಟೋ ತೆಗೆದು ಬಿಡಪ್ಪ. ಹ್ಞೂ, ಸಾಕು ಸಾಕಪ್ಪ. ಹ್ಞೂ ಪಂಡಿತ್ರೆ, ಪಾಪಣ್ಣ, ಪಟೇಲಪ್ಪ, ನಡೀರಿ ನಡೀರಿ, ಊಟ ತಿನ್ನ ನಡೀರಿ.
ಏನು ಚೈತನ್ಯ ಅವರು ನನ್ನ ಜೊತೆ ಏನು ಮಾತಾಡ್ತಾನೆ ಇಲ್ಲ. ಏನು ಮಾತಾಡಬೇಕು? ಏನಾದರೂ ಮಾತಾಡಿ, ಇವಾಗ ಯಾರೂ ಇಲ್ಲ. ಅದೇ ಏನಂತ ನೀವೇನಾದರೂ ಕೇಳಿದ್ರೆ ತಾನೇ ನಾನು ಮಾತಾಡೋದು. ನಂಗಂತೂ ತುಂಬ ಭಯ ಆಗ್ತಾ ಇದೆ. ಏಕೆ? ಏ, ನಾನು ಕೆಟ್ಟೋನಲ್ಲ. <laughs> ಯಾಕೆ ಭಯ ಪಡ್ತಾ ಇದ್ದೀರಾ? ನಾನಂತೂ ಕೆಟ್ಟೋನ್ ಅಲ್ವೇ ಅಲ್ಲ. ನಾನು ಇಷ್ಟಿನಿಂದ ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನನ್ನಿಬ್ಬರ ಅಣ್ಣ ತಮ್ಮ, ಕಾರುಣ್ಯ, ಕೈಲಾಶು, ಬಾನು, ಮುರಳಿ, ಜಾನು, ನಮ್ಮ ಸ್ನೇಹ, ಇವ್ರ ಮಧ್ಯೆ ಎಲ್ಲ ಬೆಳೆದೆ. ಇವಾಗ ಅವ್ರನ್ನೆಲ್ಲ ಬಿಟ್ಟು ನಿಮ್ಮ ಜೊತೆ ಬರಬೇಕಲ್ಲ ಅಂತ. ಅಮ್ಮ, ನಮ್ಮ ಮನೆಗೆ ಹೋಗೋಣ ಫಸ್ಟು. ನಿಮ್ಮ ಮನೆಯಲ್ಲಿ ನನಗೆ ಪ್ರವೇಶನೇ ಇಲ್ಲ, ಮಾತಾಡೋಕ್ಕೆ ಆಗಲ್ಲ. ಯಾಕೆ, ನಮ್ಮ ಮನೆ ಇಷ್ಟ ಇಲ್ವಾ ನಿಮಗೆ? ತುಂಬ ಇಷ್ಟ, ತುಂಬಾ ಖುಷಿ ನಿಮ್ಮ ಫ್ಯಾಮಿಲಿ ನೋಡಿದ್ರೆ ನನಗೆ. ಬಟ್ ಪ್ರವೇಶನೇ ಸಿಗ್ತಾ ಇಲ್ಲ. ಏನಾದರೂ ಮಾತಾಡೋಣ ನಿಮ್ಮ ಜೊತೆ ಅಂತಂದರೆ ಎಲ್ಲರೂ ಇರ್ತಾರೆ. ಓ ಹಾಗೆ, ಹೌದೌದು ಹಾಗೆ.
ಮುರಳಿ, ಬಾರ.
ಏ ಬರೋ ದೋಸ್ತರು ಇಬ್ರು, ನನ್ನ ಫೋಟೋ ತೆಗೆಸ್ಕೊ ಬರ್ರೋ.
ಬರ್ತಾ ಇದ್ದೀರಿ, ಬರ್ತಾ ಇದ್ದೀರಿ. ಅಣ್ಣ, ಚೆನ್ನಾಗ್ ತೆಗಿಯೋಣ, ಫೋಟೋ ನಮ್ಗ್ ಬೇಕು, ಅವನ್ಕೊಂದ್ ಬೇಕು, ನಮ್ಗೊಂದ್ ಬೇಕು. ಹ್ಞೂ, ನಮ್ಮ ಮನೆಗೆ ಒಂದ್ ಪ್ರೇಮ, ಅವ್ರ ಮನೆಗೆ ಒಂದ್ ಪ್ರೇಮ ಹಾಕಕ್ ಬೇಕು.
ಓ, ಇವರಿಬ್ರು ಚಡ್ಡಿ ದೋಸ್ತುಗಳು. ಹ್ಞೂ, ಚಡ್ಡಿ ದೋಸ್ತುಗಳು ಇಬ್ರು ಒಬ್ರನ್ನೊಬ್ರು ಬಿಟ್ಟಿರಲ್ಲ.
ಓ, thanks ಅಣ್ಣ. ಇವಾಗ ಒಂದ್ ತೆಗಿಯೋಣ, ನಮ್ಮಿಬ್ರನ್ನೇ, ಅವ್ರಿಬ್ರು ಬೇಡ.
ನೋಡ್ರ ಇವ್ರ, ನಾವಿಬ್ರು ಬೇಡಂತೆ. ಹ್ಞೂ, ಅವರಿಬ್ರು ಫೋಟೋ ಹಾಕೋಬೇಕಲ್ಲ ಮನೆಗೆ, ಆ?
ಸೂಪರ್ ಸೂಪರ್. ಏ, ನಡಿ ನಡಿ, ಊಟ ತಿನ್ನಕ್ ಹೋಗೋಣ.
ಇನ್ನೇನು ಚೈತನ್ಯ ಅವರೇ? ಏನೂ ಇಲ್ಲ. ಚೈತನ್ಯಕ್ಕ, ಆದಿಶಂಕರ, ನಿಮ್ಮಿಬ್ಬರಿಗೂ ಒಂದು ಸರ್ಪ್ರೈಸ್ ಅಮ್ಮ. ಏನಪ್ಪ? ರಾಮು ಅಣ್ಣ 10 ಡೇಸು ಸ್ವಿಟ್ಜರ್ಲ್ಯಾಂಡ್ಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಬಿಟ್ಟವನೆ, ಅಲ್ಲಿ ಹೋಟೆಲು ಬುಕ್ ಮಾಡಿಬಿಟ್ಟವನೆ. ನೀವು ಆರಾಮಾಗಿ ಓಡಾಡ್ಕೊಂಡು ಇರ್ಬೋದು. Wow, thank you so much Ramu sir. ಹಾಂ, ಆದಿಶಂಕರ ಸರ್, ನನ್ನ ಕನಸು ನನ್ಸಾಗೋಯ್ತು. ಆ, ನಾನು ಹೋಗಲ್ಲಪ್ಪ. ನಾನು ನಮ್ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ನಾನು ನಮ್ಮನೆಗೆ ಇರ್ತೀನಿ, ನಾನು ಎಲ್ಲಕ್ಕೂ ಹೋಗಲ್ಲ. ಏನೋ ಹಾಗಾದ್ರೆ ಫ್ಲೈಟ್ ಬುಕ್ ಮಾಡಿರೋದು ನನಗೊಬ್ಬನಿಗೇನಾ? ಹ್ಞೂ, ಇಬ್ರು ಇರ್ಬೋದು. ಹ್ಞೂ, ಇರ್ಬೋದೇನೋ. ಹೋಗಿ ಬರೀ, ದೇವ್ರು ಒಳ್ಳೇದ್ ಮಾಡ್ಲಿ. ಅಯ್ಯೋ ಭಗವಂತ, ಇಬ್ಬರಿಗೂ ಹನಿಮೂನ್ಗೆ. ಚೇತು, ಏನೇನೋ ಮಾತಾಡ್ತೀಯಲ್ಲೇ ನೀನು. ಹೋಗು ಆದಿಶಂಕರ, ಹೋಗು ಹೋಗು. ಏ ಚೈತನ್ಯಕ್ಕ, ನಿಜಾನೇ ಹೇಳ್ತಾ ಇರೋದು. ನಿಜಾನೇ ಹೇಳ್ಬೇಡ, ಸುಳ್ಳು ಹೇಳ್ಬೇಡ, ನನ್ನ ಹತ್ರ ಏನು ಹೇಳ್ಬೇಡ. ನಾನು ಎಲ್ಲೂ ಹೋಗಲ್ಲಪ್ಪ. ಹ್ಞೂ, ಅವರು ಹರ್ಷ ಅವ್ರ ಮನೆ ಹೋಗಿ ಬಾಗಿಲಿಗೆ ಪೂಜೆ ಮಾಡಿ ದೇವ್ರ ಮನೇಲಿ ದೀಪ ಹಂಚಿ ಬರ್ಬೇಕಂತೆ. ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ನಾನು ಹೋಗಲ್ಲ ಅಷ್ಟೇ. ಹ್ಞೂ, ಅಷ್ಟೇ, ಹೋಗಲ್ಲ. ಹ್ಞೂ, ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ರಾಮಣ್ಣ, ಒಂದು ಫೋಟೋ ತೆಗೆಸ್ಕೊಳ್ಳೋಣ ಬಾ. ಒಂಬತ್ತು ಫೋಟೋ ಒಂದು ತೆಗೀರಿ. ರಾಮಣ್ಣ, ಸಾವಿತ್ರಮ್ಮನಲ್ಲಿ ಅಪ್ಪನಲ್ಲಿ. ಆ, ಬರ್ತಾವ್ರೆ ಬರ್ತಾವ್ರೆ. ರಾಮಣ್ಣ, ಅದೆಲ್ಕೋ ಫ್ಲೈಟ್ ಬುಕ್ ಮಾಡ್ಸಿದ್ಯಂತಲ್ಲ, ಅದು ಕ್ಯಾನ್ಸಲ್ ಮಾಡ್ಬಿಡು. ಹ್ಞೂ, ಹರ್ಷ ಅವ್ರು ಒಬ್ಬರೇ ಹೋಗ್ಲಿ. ಅದೇ ಒಂದು ಸ್ವಲ್ಪ ಜನ ಭಜನೆ ಮಾಡೋರ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕೂತ್ಕೊಂಡು ಅವರು ನಾವು ಎಲ್ಲ ಭಜನೆ ಮಾಡ್ಬಿಟ್ಟು ಬಂದ್ಬಿಡ್ತೀವಿ. ಹಂಗೆ ಮಾಡ್ರಿ. ಹ್ಞೂ, ಒಂದು ಐದಾರು ಜನ ಕರ್ಕೊಂಡೋಗ್ರಿ, ಭಜನೆ ಮಾಡ್ರಿ. ನಿಮ್ಮಿಬ್ರು ಹೋಗ್ಲಿ ಅಂತ ಫ್ಲೈಟ್ ಬುಕ್ ಮಾಡ್ಸಿರೋದು. ಸುಮ್ಮನೆ ಇರ್ಬೇಕಿಬ್ರು. ಅದೇ ರಾಮು ಸರ್, ನಾನು ಹೇಳ್ತಾ ಇದ್ದೀನಿ, ಚೈತನ್ಯನೇ ಹೇಳ್ತಿರೋದು. ಆಶಂಕರ, ಬಾ ಅಲ್ಲಿ ಊಟಗಳ ಹತ್ರಕ್ಕ. ಹ್ಞೂ, ಸರಿ ರಾಮಣ್ಣ. ವಾ ವಾ, ಸೂಪರ್ ಸೂಪರ್. ಸ್ವಿಟ್ಜರ್ಲ್ಯಾಂಡ್ಗೆ ಹನಿಮೂನ್ಗೆ ಹೋಗ್ತಾ ಇದ್ದೀರಿ ನಾವು. ಹಾಂ ಮಾಮ, ಯಾವುದು ಡಿಸ್ಟರ್ಬೆನ್ಸ್ ಇರಲ್ಲ. ಅಯ್ಯೋ ಹರ್ಷ ಅವರೇ, ನಾನು ಬರಲ್ಲ. ಹ್ಞೂ, ನನಗೆ ಈ ಫ್ಲೈಟಾಗೆಲ್ಲ ಹೋಗೋದಂದ್ರೆ ಆಗಲ್ಲ. ಈ ವಾಂತಿ ಎಲ್ಲ ಆಗ್ಬಿಡ್ತೈತೆ, ನಾನು ಬರಲ್ಲ. ವಾಂತಿ ಆದರೆ ಒಂದಷ್ಟು ನಿಂಬೆಹಣ್ಣು, ಒಂದಷ್ಟು ಯಾಲಕ್ಕಿ, ಟ್ಯಾಬ್ಲೆಟ್ಸು ಎಲ್ಲ ತೊಗೊಂಡೋದ್ರೆ ಸರಿ ಹೋಗುತ್ತೆ. ಸುಮ್ಮನೆ ರೀ, ಬಾಯಿ ಮುಚ್ಕೊಂಡು. ಓಹೋ, ಇವಾಗೇ ನನ್ನ ಮೇಲೆ ಇದು ಮಾಡ್ತಾ ಇದ್ದೀರಾ ನೀವು? ಹಂಗಂತಲ್ಲ, ಎಲ್ಲರಿಗೂ ಸಿಕ್ಕಲ್ಲ ಇಂಥ ಆಪರ್ಚುನಿಟಿ. ಸಿಕ್ಕಿರೋದನ್ನ ಉಪಯೋಗಿಸ್ಕೊಬೇಕು, ಆಯ್ತಾ? Honeymoon, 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 honeymoon. ಹ್ಞೂ, ಹನಿನೂ ಮೂನುನು ಅದೇ ಅದೇ. ಹನಿ ಅಂದರೆ ಜೇನುತುಪ್ಪ, ಮೂನ್ ಅಂದರೆ ಚಂದ್ರ. I am also happy. ಅಯ್ಯಯ್ಯೋ, ಸ್ವಿಟ್ಜರ್ಲ್ಯಾಂಡ್ಗೆ ಹನಿಮೂನ್ಗೆ ಹೋಗ್ತಾ ಇದೀವಿ ನಾನು, ನನ್ನ ಹೆಂಡತಿ. ನಿಮ್ಮ ಹೆಂಡತಿ ಯಾರು? ಹಾ, ಪಕ್ಕದ ಮನೆಯವರು. ಆವಾಗಲೇ ಲೈಸೆನ್ಸ್ ಹಾಕಿದ್ದೀನಮ್ಮ. ನೀನೇ ನನ್ನ ಹೆಂಡತಿ. ಲೈಸೆನ್ಸ್ ಬಿದ್ದೋಯ್ತು ನೋಡಿ, ಕತ್ತಲೇ ಇದೆ ನೋಡಿ ತಾಳಿ. ಲೈಫಲ್ಲಿ ಎಂಜಾಯ್ ಮಾಡಬೇಕು, ಓಕೆ? ಅಯ್ಯೋ, ಏನೋ ಹೋಗಪ್ಪ. ಅಮ್ಮ, ಇರೋಕ್ಕಾಗ್ತಾ ನಂಗೆ ಹೊಟ್ಟೆ ನೋವಮ್ಮ. ಅಮ್ಮ, ಇರಮ್ಮ, ಇರು ಇರು, ಡಾಕ್ಟರ್ನ ಕೂಗಿದ್ದೀನಿ ಇರು. ಯಾಕ ಜಾಸ್ತಿ ಹೊಟ್ಟೆ ನೋಯ್ತೈತಮ್ಮ, ಇರೋಕ್ಕಾಗ್ತಾ ಇಲ್ಲಮ್ಮ.
ಅಮ್ಮ, ನಮ್ಮ ಯಜಮಾನ್ರಿಗನ ಫೋನ್ ಮಾಡಮ್ಮ. ಅಯ್ಯೋ, ನಿಮ್ಮ ಅಣ್ಣ ಮಾಡ್ತಾನೆ ಅವನೇ, ಅವ್ರು ಯಾರು ಎತ್ತಾನೆ ಇಲ್ಲ ಫೋನುಗಳು. ಅಮ್ಮ, ಸಾವಿತ್ರಕ್ಕನಿಗೆ ಫೋನ್ ಮಾಡಮ್ಮ. ಸಾವಿತ್ರಕ್ಕನ ಫೋನ್ ಕೈಗೆ ಇಟ್ಕೊಂಡಿರ್ತಾಳೆ, ಮಾಡಮ್ಮ. ನಾನು ಹೇಳ್ದೆ ರಾತ್ರಿ ಅಕ್ಕ ಯಾಕೋ ಜಾಸ್ತಿ ಹೊಟ್ಟೆ ನೋಯ್ತೈತಕ್ಕ ಅಂತ. ಯಾವ ಟೈಮು ಫೋನ್ ಮಾಡಮ್ಮ ನೀನು ಅಂತ ಹೇಳಿದ್ಲಮ್ಮ. ನಂಗೆ ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲಮ್ಮ, ನಂಗೆ ಪ್ರಾಣ ಹೋಗ್ತೈತಮ್ಮ. ಅಮ್ಮ, ನಂಗೆ ಇರೋಕ್ಕಾಗ್ತಾ ಇಲ್ಲಮ್ಮ. ಅಯ್ಯೋ, ತಡ್ಕಮ್ಮ, ಡಾಕ್ಟ್ರು ಬರ್ತಾರೆ. ಎಲ್ಲಿಮ್ಮ? ಸ್ವಲ್ಪ ಈ ಕಡೆ ಬನ್ನಿ. ಓ ಗೀತಾ ಅವರೇ, ಚೆನ್ನಾಗಿದ್ದೀರಾ? ಹ್ಞೂ ಮೇಡಮ್, ಚೆನ್ನಾಗಿದ್ದೀನಿ. ಓ ಮಿರಾಕಲ್, ಮಕ್ಕಳು ಆಗಲ್ಲ ಅಂತ ನಿಮಗೆ ನಾನೇ ಅಲ್ವಾ ಹೇಳಿದ್ದು? ಹೌದು ಮೇಡಮ್, ಹೌದು ಮೇಡಮ್. ನಂಗೆ ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲ ಮೇಡಮ್, ಏನಾದರೂ ಮಾಡಿ madam. Don't worry, don't worry, ಏನೂ ಆಗಲ್ಲ, ಭಯ ಪಡಬೇಡಿ. ಏನೂ ಆಗಲ್ಲ, ಏನೂ ಆಗಲ್ಲ. ಇಂಜೆಕ್ಷನ್ ಮಾಡಿದ್ದೀನಿ, ಏನು ತೊಂದರೆ ಆಗಲ್ಲ, ಸ್ವಲ್ಪ ಹೊತ್ತಿರಿ ಮೇಡಮ್. ಹೊಟ್ಟೆ ನೋವು ಬಿಟ್ಟು ಬಿಟ್ಟು ಬರ್ತೈತೆ ಮೇಡಮ್, ನಂಗಿರೋಕ್ಕಾಗ್ತಾ ಇಲ್ಲ ಮೇಡಮ್. ಹೆರಿಗೆ ನೋವು ಅಂದರೆ ಹಾಗೇನಮ್ಮ, ಹಾಗೆ ಏನೂ ಆಗಲ್ಲ, ಏನೂ ಆಗಲ್ಲ, ಆರಾಮಾಗಿರಿ, ಏನೂ ಆಗಲ್ಲ. ಮೇಡಮ್ಮ, ಆಪ್ರೇಷನ್ ಮಾಡಿಬಿಟ್ಟು ಮಗುನ ತೆಗೆದುಬಿಟ್ರಿ ಮೇಡಮ್ಮ, ಯಾಕೋ ಅವಳು ಹೊಟ್ಟೆ ನೋವು ತಡ್ಕೊಂತ ಇಲ್ಲ. ಹಾಂ, ಇನ್ನೊಂದು ಅರ್ಧ ಗಂಟೆನಮ್ಮ, ಆಯಿತಾ? ಡಾಕ್ಟರ್, ಹೊಟ್ಟೆ ಇರೋಕ್ಕಾಗ್ತಾ ಇಲ್ಲ ನಂಗೆ. ಏನೂ ಆಗಲ್ಲಮ್ಮ, ಹೆರಿಗೆ ನೋವು ಅಂದರೆ ಹೀಗೆ. ಸರಿ, ನಾನು ಬೇರೆ ಪೇಷಂಟ್ ನೋಡ್ಕೊಂಡು ಬರ್ತೀನಿ, ಏನು ವರಿ ಮಾಡ್ಕೊಂಬಿಡಿ ಆಯಿತಾ? ಏನೂ ಆಗಲ್ಲ, ಸುಮ್ಮನೆ ರೇ, ಹೆರಿಗೆ ನೋವು ಅಂದ್ರೆ ಹಂಗೆ ಬಿಟ್ಟು ಬಿಟ್ಟು ಬರ್ತಾ ಇರ್ತದೆ. ಅಮ್ಮ, ಯಾವತ್ತೂ ಹಿಂಗೆ ಹೊಟ್ಟೆನೇ ನೋವಿಲ್ಲಮ್ಮ, ನಂಗೆ ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲಮ್ಮ, ನಂಗೆ ಪ್ರಾಣ ಹೊಟ್ಟೈತಮ್ಮ. ನಮ್ಮ ಮನೆಯವ್ರಿಗೆ ಯಾರಿಗಾನ ಬಿರಿನ ಫೋನ್ ಮಾಡಮ್ಮ, ಬಿರಿನ ಫೋನ್ ಮಾಡು, ನಾನು ಯಾರ ಹತ್ರ ಮಾತಾಡ್ಬೇಕಮ್ಮ? ನಮ್ಮ ಮನೆಯವರು ಯಾರೂ ಇನ್ನೂ ಬಂದೇ ಇಲ್ಲಲ್ಲಮ್ಮ. ಏ, ಅಲ್ಲಿ ರಿಸೆಪ್ಷನ್ ನಡೀತಾ ಇದೆ, ಎಲ್ಲ ಅಲ್ಲವ್ರೆ. ಅಮ್ಮ, ಸಾವಿತ್ರಕ್ಕನ ಫೋನ್ ಮಾಡಿ ಬಾ ಅಂತೇಳಮ್ಮ, ನಾನು ಸಾವಿತ್ರಕ್ಕನ ಹತ್ರ ಮಾತಾಡಬೇಕು. ಅಮ್ಮ, ಸಾವಿತ್ರಕ್ಕನ ಕದ್ರೆ ಹೇಳಮ್ಮ, ನಂಗೆ ಹೊಟ್ಟೆನೂ ಇರೋಕ್ಕಾಗ್ತಾ ಇಲ್ಲಮ್ಮ. ಅಮ್ಮ, ನಂಗೆ ಗಂಡು ಮಗು ಆತೈತಾನೆ, ನಮ್ಮ ಅವ್ನು ನನ್ನ ಜೊತೆಗೆ ಮಾತಾಡ್ತಾನೆ ತಾನೆ. ಅಯ್ಯೋ, ಯಾರು ಹೊಟ್ಟೆಗೇನು ಬೊಮ್ಮೆ ಇಟ್ಕೊಂಡಿರ್ತಾರಾ? ಯಾವ ಮಗು ಆತದೋ ಏನೋ. ಸುಮ್ಮನೆ ಈ ಟೈಮಾಗೆಲ್ಲ ಈ ಮಾತುಗಳೆಲ್ಲ ಏನಕ್ಕೆ ಬೇಕು ನಿಮ್ಗೆ? ಅಮ್ಮ, ನಮ್ಮ ಮಾವನ ಹತ್ರ ನನ್ನ ಮದುವೆ ಆದಾಗಿಂದ ಒಂದು ದಿವಸನೂ ಮಾತಾಡಿಲ್ಲಮ್ಮ. ದೂರದಿಂದ ನೋಡಿದ್ದೀನಿ ನಮ್ಮ ಮಾವನು. ನಂಗೆ ಗಂಡು ಮಗು ಆದ್ರೆ ನಮ್ಮ ಮಾವನ ನನ್ನ ಜೊತೆ ಮಾತಾಡ್ತಾನೆ ಅಂತ ಅನಿಸ್ತದಮ್ಮ. ಆ ಅಪ್ಪನ ಗಂಡು ಮಗುವೇ ಬೇಕು, ಹೆಣ್ಣು ಮಗುವೇ ಬೇಕು ಅನ್ನೋದು ಆ ಅಪ್ಪನ ಮನ್ಸಾಗಿಲ್ಲ, ಆಯ್ತಾ? ಹಂಗಿದ್ದಿದ್ರೆ ಇವಾಗ ಇವಳು ಸರೋಜಿಕ ಎರಡು ಹೆಣ್ಮಕ್ಳು ಅಲ್ವಲ್ಲ, ಹಾಂ, ಆ ಮಗು ಬೇಕು ಈ ಮಗು ಬೇಕು ಅನ್ನೋದು ಅಪ್ಪನ ಮನ್ಸಾಗಿಲ್ಲ. ನೀನೇನು ಯೋಚನೆ ಮಾಡಬೇಡ, ಯಾವುದೋ ಒಂದಾಗ್ಲಿ, ಸುಮ್ಮನೆ ಇರು. ಅಮ್ಮ, ನೀನು ಅತ್ತಿಗೆಗೆ ಮುಕ್ತ ಹುಡ್ದಾಗ ಹೇಳ್ತಾ ಇದ್ದಲ್ಲ, ಹೆಣ್ಮಗು ಆಗ್ಬಿಟ್ಟದೆ ಹೆಣ್ಮಗು ಆಗ್ಬಿಟ್ಟದೆ ಅಂತ. ಹಂಗೆ ನಮ್ಮ ಅತ್ತೆ ಏನಾದರೂ ನನ್ನ ಅನ್ಬಿಡ್ತಾಳೇನೋ ಅಂತ ಭಯ ಆಗ್ತೈತಮ್ಮ. ಅಯ್ಯೋ, ಅವೆಲ್ಲ ಇವಾಗ ಏನಕ್ಕೆ ಬೇಕು, ಸುಮ್ಮನೆ ಇರೇ ನೀನು. ನಂಗೆ ಹೊಟ್ಟೆ ನೋಯ್ತದಮ್ಮ, ಬಿಟ್ಟು ಬಿಟ್ಟು ಹೊಟ್ಟೆ ನೋಯ್ತದಮ್ಮ, ನಂಗೆ ಇರೋಕ್ಕಾಗ್ತಾ ಇಲ್ಲಮ್ಮ. ಅಮ್ಮ, ನಮ್ಮ ಮನೆಯವ್ರನ್ನೆಲ್ಲ ಕರ್ಸಮ್ಮ, ಬೇಗ ಕರ್ಸಮ್ಮ, ನಾನು ಬದುಕಿರ್ತೀನ ಇಲ್ಲ ಎಲ್ಲರನ್ನೂ ಒಂದ್ಸತಿ ನೋಡ್ಬಿಡ್ತೀನಮ್ಮ. ನಾನು ಆಸ್ಪತ್ರೆ ಕರ್ಕೊಂಬಂದ್ರಲ್ಲಿ ನಿಮ್ಮ ಅಮ್ಮನ ಹೆಚ್ಚಾಗಿಲ್ಲ, ಅವ್ರು ಹೆಚ್ಚಾಗ್ಬಿಟ್ರಲ್ಲ ನಿಂಕ. ಯಾವಾಗ ನೋಡು ಮನೆ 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 ಅಂತ ಸಾಯ್ತಾ ಇರ್ತೀಯ. ಅಮ್ಮ, ಒಂದ್ಸರಿ ನೋಡ್ಬಿಡ್ತೀನಮ್ಮ ಎಲ್ಲಾರನು, ಫೋನ್ ಮಾಡಮ್ಮ. ಮಾಡ್ತೀನಿ ತಡಿ, ನಿಮ್ಮ ಅಣ್ಣ ಕೇಳ್ತೀನಿ ಇರು. ಹೊಟ್ಟೆ ನೋಯ್ತೈತೆ ರಾಮು, ಚೈತನ್ಯ, ಜಾನು, ಸಾವಿತ್ರಕ್ಕ ಹೊಟ್ಟೆ ನೋಯ್ತೈತೆ ನಂಗೆ, ಹೊಟ್ಟೆ ನೋಯ್ತೈತೆ. ಮುಂದುವರಿಯುವುದು.